ಹೆಂಗೆ ಅಂತ ನನಗೆ ಬಹಳ ಕೇಳಬೇಕು ಅಂತ. ಫ್ರೀ ಹೆಂಗೆ ಸರ್? ಫ್ರೀ ಅನ್ನೋದು ಅವ್ರ ಮನೆಯಿಂದ ನೀವು ನನಗೆ ಕೊಡೋದು ಫ್ರೀ, ನನ್ನಿಂದ ನನಗೆ ಕೊಡೋದು ಫ್ರೀ ಅಲ್ವಲ್ಲ? ಅದೇ ಫ್ರೀ, ಫ್ರೀ ಉಚಿತ, ಫ್ರೀ ಉಚಿತ. ಹೆಂಗ್ ಉಚಿತ, ಹೆಂಗೆ ಫ್ರೀ?
ಹಿಂಗ್ ತಿನ್ನಿಸ್ತಲ್ಲ, ಹಿಂಗ್ ತಿನ್ನಿಸ್ತಾರೆ.
ನನಗೆ ಅದಲ್ಲ ಸರ್, ಹಿಂಗ್ ತಿಂದ್ರು ಹಿಂಗ್ ತಿಂದ್ರು ಕಷ್ಟಪಟ್ಟ ತಿನ್ನೋದು. ಫ್ರೀ ಕೊಡೋದು ಹೇಳಿ ನೀವು ತುತ್ತಾಕದ್ ನನಗೆ, ನಿಮ್ಮಿಂದ ತಗೊಂಡು ನನಗ್ ತುತ್ತಾಕೋದು ಫ್ರೀ, ಹಿಂಗೆಲ್ಲ ಬರಲ್ಲ.
ಹಿಂಗೆ ಕೊಡೋದು.
ಹಾ, ಫ್ರೀ ಇದು ಹೆಂಗ್ ಫ್ರೀ? ಜನ ಹೆಂಗ್ ತಿಳ್ಕೊಂಡಿದ್ರೆ, ಇದನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು. ಹೇಳ್ಬಿಡ್ಲಿ ನನಗೆ. ಉಚಿತ ಅಂದ್ರೆ ಇಲ್ಲ ಸಿದ್ದರಾಮಯ್ಯ ದುಡ್ಡು, dk shivakumahr ದುಡ್ಡು, ಇಲ್ಲ rahul gan᙮ಿ, ಇಲ್ಲ ಕಾಂಗ್ರೆಸ್ ಪಕ್ಷದಿಂದ ಕೊಡಬೇಕು. ನಮ್ಮಿಂದ ತೆಗೆದು ನಮಗ್ ಕೊಡೋದು ಫ್ರೀ ಅಲ್ಲ ಸರ್, ಅದು ಸುಳ್ಳು ಆಶ್ವಾಸನೆ. ಈಗ ನಡೀತಿರೋದಷ್ಟು ಸುಳ್ಳು.
ಕಾಂಗ್ರೆಸ್ ಅಂದರೆ ಎಲ್ಲ ಭ್ರಷ್ಟಾಚಾರ ಜಾಸ್ತಿ ಇಲ್ಲ, ಅವ್ರ ಥರ ಯಾರು ನೇತಾ ಯಾರಿಲ್ಲ, PM candidate ಯಾರಿಲ್ಲ, ಅದಕ್ಕೆ ಮೋದಿಗೆ ಬೆಸ್ಟ್.
ಅಣ್ಣ ನಮಸ್ತೆ.
ನಮಸ್ಕಾರ ಸರ್, ನವೀನ್ ಕುಮಾರ್.
ಅಣ್ಣ, ನಿಮ್ಮ ಹೆಸರು? ನವೀನ್ ಅಣ್ಣ, ಈಗ MP election ಬರ್ತಿದೆ, ಸೆಂಟ್ರಲ್ ಅಲ್ಲಿ ಯಾರು ಬರ್ಬೇಕು ಅಂತ ನಿಮ್ಮ ಅನಿಸಿಕೆ?
ಹೌದು ಸರ್, ಸೆಂಟ್ರಲ್ ಅಲ್ಲ ಸರ್, ಸೆಂಟ್ರಲ್ BJP sir.
ಕಾರಣ?
ಕಾರಣ BJP ಯಾಕಂದ್ರೆ ಜನಪರ ಕೆಲಸ ಆಗಿದೆ, ಸೈನಿಕರಿಗೊಂದು ಬೆಲೆ ಇದೆ ಇವತ್ತು. BJPಯಿಂದನೇ ಸೈನಿಕರಿಗೆ ಬೆಲೆ ಇರೋದು. ನಾವು ಯಾರಿಗೆ ಬೆಲೆ ಕೊಡ್ತಿದ್ರು ಸೈನಿಕರಿಗೆ ಬೆಲೆ ಕೊಡಬೇಕು.
ಹೌದು ಹೌದು, ನಿಜ.
ನಿನ್ನೆ rahul ganดํi ಅವರು ಸ್ಟೇಟ್ಮೆಂಟ್ ಕೊಟ್ಟರು, ನೀವೇ ನೋಡಿದ್ರಿ. ಯಾರು ದುಡ್ಡಿಲ್ಲ ಅಂತ ಹೋಗಲ್ಲ ಸರ್. ನಾನು ದಿನ 500 ರೂಪಾಯಿ ಸಂಪಾದನೆ ಮಾಡ್ತೀನಿ, ಅವ್ರಿಗೆ ಮಾಡೋಕ್ಕಾಗಲ್ವಾ? ಏನೊಂದು ದೇಶಾಭಿಮಾನಕ್ಕೆ ಹೋಗ್ತಾರೆ, ಆ ಥರ ಬೆಲೆ ಕೊಡ್ತಾರೆ ಇವರು. ನಮ್ಮ ದೇಶಕ್ಕೆ ಅವ್ರಿಗೆ ಈ ಥರ ಬೆಲೆ ಕೊಡ್ಬೇಕಾದ್ರೆ ನಮ್ಗೆ ಯಾವ ಬೆಲೆ ಕೊಡ್ತಾರೆ? ಇವ್ರಿಗೆ ಗೊತ್ತಿರೋದು ಒಂದೇ ಏನಂದ್ರೆ, ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ, ಬಿರಿಯಾನಿ ಕೊಟ್ರೆ ಓಟ್ ಹಾಕ್ತಾರೆ, ಕ್ಯಾಸ್ಟಿಸಮ್ ಇದು ಮಾಡಿದ್ರೆ ಓಟ್ ಹಾಕ್ತಾರೆ. ಇದರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ? ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ತಗೊಳ್ಳಿ, ಫ್ರೀ ಸ್ಕೀಮ್ ಕೊಟ್ಟಿದ್ದಾರೆ, ಎಷ್ಟು ಹೊಡ್ತಾ ಆಗ್ತಿದೆ ನಿಮ್ಗೆ ಗೊತ್ತಿದೆ, ಎಷ್ಟು ಹೊಡ್ತಾ ಇದೆ. ಅವಶ್ಯಕತೆ ಇತ್ತಾ? ಎಜುಕೇಶನ್ಗೆ ಕೊಡ್ಲಿ, ಯಾಕೆ ಕೊಡಲ್ಲ? ಎಲ್ಲ ಅವ್ರದ್ದು. ಆಸ್ಪತ್ರೆ ಕೊಡ್ಲಿ, ಕೊಡಲ್ಲ ಯಾಕೆ? ಎಲ್ಲ ಅವ್ರದ್ದು. ಅವರು ಜನ ಮಾಡಕ್ ಮರಳು ಮಾಡಕ್ ನೋಡ್ತಾರೆ. ಇವತ್ತು ಕಷ್ಟ ಇದೆ BJPಯಿಂದ, ಸ್ವಲ್ಪ ನಿಧಾನಕ್ಕಾಗತ್ತೆ, ಆಗಲ್ಲ ಅಂತ ಹೇಳಲ್ಲ. ಚೇಂಜಸ್ ನಿಧಾನಕ್ಕಾಗ್ತದೆ, ನಿಧಾನಕ್ಕೆ ಆಗೋದು, ಏಕ್ದಮ್ ಯಾರು ಮಾಡಕ್ಕಾಗಲ್ಲ.
ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ಯಾರು ಬರ್ಬೇಕು ಅಂತ ಅನ್ಸುತ್ತೆ ನಿಮಗೆ?
BJP ನಮಗ್ ಮೇನ್ ಬೇಕಾಗಿರೋದು ಯಾರು? ಮೋದಿಯವರು. ನಮಗ್ ಬೇಕಾಗಿರೋದು ಮೋದಿಯವರು. ನಮಗ್ ಕ್ಯಾಂಡಿಡೇಟ್ ಯಾರು ಅಂತಲ್ಲ, ನಮ್ಮ ಪ್ರಕಾರ ಮಹಾರಾಜರು ನಿಂತಿದ್ದು, ಮಹಾರಾಜರನ್ನ MLA ನಿಲ್ಸಿ ಅವ್ರು CM ಮಾಡ್ಬೇಕಾಯ್ತು ಅಂತ ಬಹಳ ಆಸೆ ಇದೆ. ಅದನ್ನೇ ಈ ಸರಿ ಪ್ರತಾಪ್ ಸಿಂಹ ಅವ್ರಿಗೆ ಅವಕಾಶ ಕೊಡ್ಲಿ, ಅದು ಇನ್ನೂ ಬಹಳ ಒಳ್ಳೇದು. ಯಾಕೆಂದ್ರೆ ಅವರು ಬಹಳ ಕೆಲಸ ಮಾಡಿದ್ದಾರೆ. ಇರಾ ನಾವು ನೋಡಿರೋ ಹಂಗೆ, ನಾನ್ ತಿಳ್ಕೊಂಡಿರೋ ಹಂಗೆ ನ್ಯೂಸಲ್ಲೆಲ್ಲ ಇರಾ MPಗಳೆಲ್ಲ ಮಾಡಿರೋದು ಅವರೇನೆ, ಬಹಳ ಪ್ರೊಸೆಸ್ಗಳೆಲ್ಲ ಮಾಡಿದ್ದಾರೆ. ಅಂಥವ್ರಿಗೆ ಕೊಡ್ಬೇಕು. ಈಗ ಆಯ್ತು, ಕೊಟ್ಟಿಲ್ಲ, ಮಹಾರಾಜರು ಕೊಟ್ಟಿದ್ದಾರೆ, ಸಂತೋಷ. ಅವರನ್ನ MLA ನಿಲ್ಸಿ ಅವ್ರನ್ನ ಒಂದು CM ಕೊಟ್ರೆ ನಮ್ಮಂಥವ್ರಿಗೆ ಅನುಕೂಲ ಆಗುತ್ತೆ ಅಂತ ನನ್ನೊಂದು ಆಸೆ ಸರ್. ಅಂಥವ್ರಿಗೆ ಕೊಡ್ಬೇಕು, ಕೆಲಸ ಮಾಡೋ ಅಂಥವ್ರಿಗೆ ಕೊಡ್ಬೇಕು
ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತೆ?
ಸರ್. ಅವರಲ್ಲಿ ಬರೀ ಜಾತಿ ಜಾತಿ ಜಾತಿ, ಅದು ಬಿಟ್ರೆ ಏನಿದೆ? ಅವ್ರ ಜಾತಿವಾದಿಗಳು ಸರ್, ಜಾತಿವಾದಿಗಳಲ್ಲ ಅಂತಾರೆ. ಆದ್ರೆ ಅವ್ರ ಬಾಯಲ್ಲಿ ನೀವೇ ನೋಡಿದೀರಾ, ನಿಮ್ಮ ನ್ಯೂಸಲ್ಲಿ ಎಷ್ಟೋ ತೋರ್ಸಿದೀರಾ. ಏನ್ ಹೇಳ್ತಾರೆ? ಜಾತಿ, ಅಲ್ಪಸಂಖ್ಯಾತರು. ಈಗ ನೀವ್ ಯಾವ ಕ್ಯಾಸ್ಟ್ ಅಂತ ನಾನು ಕೇಳಿದ್ನಾ? ನಿಮ್ ಕ್ಯಾಸ್ಟ್ ಅಂತ ಯಾವ ಕೇಳಿದ್ರ? ನಮ್ಮಲ್ಲಿ ಯಾವ ತರ ಜಾತಿ ಇದೆಯಾ? ಇವ್ರು ಬರೋದ್ರಿಂದ ನಮ್ಮಲ್ಲಿ ಜಾತಿ ಬರುತ್ತೆ ನೋಡಿ. ಅಲ್ಲಿ ಎದುರುಗಡೆ ವ್ಯಾಪಾರ ಮಾಡ್ತಾರೆ, ಅವ್ರು ಯಾವ ಕ್ಯಾಸ್ಟ್ ಗೊತ್ತಾ? ಅಲ್ಲಿ ಬರೋರ್ ವ್ಯಾಪಾರಕ್ಕೆ ಯಾವ ಕ್ಯಾಸ್ಟ್ ಗೊತ್ತಾ? ಅದು ಬಿಟ್ಟರೆ ಇನ್ನೇನಾದ್ರು ಇದೆಯಾ? ಅವರಲ್ಲಿ ಒಂದೇ ಗೊತ್ತಿರೋದು, ಜನ ಮರಳು ಜಾತ್ರೆ ಮರಳು ಅಂತ ಆ ಕೆಲಸ ಮಾಡೋದು.
ಜನಪರ ಕೆಲಸಗಳು, ಬಡವ್ರ ಕೆಲಸಗಳು. 2000 ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಹೆಂಗಸ್ರಿಗೆ. ಏನ್ ಉಪಯೋಗ? ಏನ್ ಉಪಯೋಗ ಹೆಂಗಸರು ಕೊಡೋದ್ರಿಂದ? ಅದನ್ನೇ ಸಾಮಾನ್ಯ ಇವತ್ತು 190 ರೂಪಾಯಿ ಬೇಳೆ ಆಗಿದೆ. ಎಲ್ಲ ಕಾಳು ತಗೊಂಡ್ರೆ 100 ರೂಪಾಯಿ ಮೇಲಾಗಿದೆ, 40 ರೂಪಾಯಿ ಇತ್ತು. ಇವತ್ತು ನಮ್ಗೆ ಎಷ್ಟು ಕಷ್ಟ ಆಗ್ತಿದೆ ಗಂಡಸರಿಗೆ. ಇವ್ರು ಹೇಳ್ತಾರೆ ಫ್ರೀ ಸ್ಕೀಮು, ನನಗೊಂದು ಅರ್ಥ ಆಗಿಲ್ಲ ಫ್ರೀ ಹೆಂಗೆ ಅಂತ. ನನಗೆ ಬಹಳ ಕೇಳಬೇಕು ಅಂತ, ಫ್ರೀ ಹೆಂಗೆ ಸರ್? ಫ್ರೀ ಅನ್ನೋದು ಅವ್ರ ಮನೆಯಿಂದ ನೀವು ನನಗೆ ಕೊಡೋದು ಫ್ರೀ, ನನ್ನಿಂದ ನನಗೆ ಕೊಡೋದು ಫ್ರೀ ಅಲ್ವಲ್ಲ? ಅದ್ಯಾಕೆ ಫ್ರೀ? ಫ್ರೀ ಉಚಿತ, ಫ್ರೀ ಉಚಿತ, ಹೆಂಗ್ ಉಚಿತ, ಹೆಂಗೆ ಫ್ರೀ?
ಹಿಂಗ್ ತಿನ್ನಿಸ್ತಾರ, ಹಿಂಗ್ ತಿನ್ನಿಸ್ತಾರ,
ನನ್ಗೆ ಅದಲ್ಲ ಸರ್, ಹಿಂಗ್ ತಿಂದ್ರು ಹಿಂಗ್ ತಿಂದ್ರು ಕಷ್ಟಪಟ್ಟ ತಿನ್ನೋದು. ಫ್ರೀ ಕೊಡೋದು ಹೇಳಿ ನೀವು ತುತ್ತಾಕದ್ ನನಗೆ, ನಿಮ್ಮಿಂದ ತೆಗೆದು ನನಗ್ ತುತ್ತಾಕೋದು ಫ್ರೀ, ಹಿಂಗ ಬರಲ್ಲ.
ಹಿಂಗೆ ಕೊಡೋದು.
ಹಾ, ಫ್ರೀ ಇದು ಹೆಂಗ್ ಫ್ರೀ? ಜನ ಹೆಂಗ್ ತಿಳ್ಕೊಂಡಿದಾರೆ, ಇದನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು. ಹೇಳ್ಬಿಡ್ಲಿ ನನಗೆ. ಉಚಿತ ಅಂದ್ರೆ ಇಲ್ಲ ಸಿದ್ದರಾಮಯ್ಯವ್ರ ದುಡ್ಡು, dk shivakumahr ದುಡ್ಡು, ಇಲ್ಲ rahul gan᙮ಿ, ಇಲ್ಲ ಕಾಂಗ್ರೆಸ್ ಪಕ್ಷದಿಂದ ಕೊಡಬೇಕು. ನಮ್ಮಿಂದ ತೆಗೆದು ನಮಗ್ ಕೊಡೋದು ಫ್ರೀ ಅಲ್ಲ ಸರ್, ಅದು ಸುಳ್ಳು ಆಶ್ವಾಸನೆ. ಈಗ ನಡೀತಿರೋದಷ್ಟು ಸುಳ್ಳು. ಈಗ ನೋಡಿ, ನಮ್ಗೆ 2000 ಹೆಣ್ಣು ಮಕ್ಳು ಬರೋ ಆಟೋ ಬಾಡಿಗೆ ಎಲ್ಲ ಹೊಂಟೋಯ್ತು, ನಮಗ್ ಬಾಡಿಗೆನೇ ಇಲ್ಲ. ಈಗ ಮಾತೆತ್ತಿರ ಏನಂತಾರೆ ಆಮೇಲೆ ಆಟೋದವ್ರು ಡಿಮ್ಯಾಂಡು ಮಾಡ್ಬೇಕಾಗುತ್ತೆ ಸರ್, ಮಾಡ್ಬೇಕಾಗುತ್ತೆ. ನಾನು ಬಿಟ್ಬಿಟ್ಟು ಖಾಲಿ ಬರ್ಬೇಕಂದ್ರೆ ನಾನು ಬಿಟ್ಬಿಟ್ಟು ಖಾಲಿ ಬರಕ ಇರೋದು 10-20 ಕೇಳಬೇಕಾಗುತ್ತೆ. ನಾವು ಆಟೋದವ್ರು ಕೇಳೋದೆಷ್ಟು? 10-20. ಅದಕ್ಕೆ ದರೋಡೆ, ಕೋಟಿ ಮಾರಾಡಿದ್ರೆ ದರೋಡೆ ಅಲ್ಲ, 10-20 ಮಾಡಿದ್ರೆ ಮಾತ್ರ ದರೋಡೆ
ಹೌದು, 20 ರೂಪಾಯಿ ಮೀಟ್ರ್ ಮೇಲೆ ಕೇಳೇ ಕೇಳ್ತೀರ.
ಕೇಳ್ತೀವಿ. ಯಾಕಂದ್ರೆ ವರ್ಕೌಟ್ ಆಗ್ತಾ ಇಲ್ಲ ಸರ್. ನಾವು ರಿಕ್ವೆಸ್ಟ್ ಅಲ್ಲಿ ಕೇಳ್ತೀವಿ. ಆಟೋದವ್ರು ನೋಡಿದ್ರೆ ಧಮಕಿ ಯಾಕೆ ಯಾರು ಕೇಳ್ತಾರೆ ಸರ್?
ಯಾರು ಕೇಳಲ್ಲ,
ಯಾರು ಕೇಳಲ್ಲ. ಏನೋ ಒಂದು ರಿಕ್ವೆಸ್ಟ್ ಅಲ್ಲ ಸರ್, ವರ್ಕೌಟ್ ಆಗ್ತಾ ಇಲ್ಲ, ಬೇಳೆ ರೇಟಲ್ಲಿ ಜಾಸ್ತಿ ಆಗಿದೆ, ಒಂದು ಸೇರಿಸ್ಕೊಡಿ. ಅದಕ್ಕೆ ದೌರ್ಜನ್ಯ, ಆಟೋದವರೇ ದೌರ್ಜನ್ಯ. ಏನಕ್ಕೆ ಮಾಡ್ತಾರೆ ಅಂತ ಒಂದಿನ ಆಟೋ ಓಡಿಸ್ ನೋಡ್ಲಿ ಗೊತ್ತಾಗಲ್ಲ. ನಾವು ಇದರಿಂದ ಎಲ್ಲ ಈ ಸರಿ ಮೋದಿ ಬರಬೇಕು ಅಂತ ನಮ್ಮ ಆಸೆ ಸರ್. ಮೋದಿ ನಮಗೆ ಲೋಕಲ್ ನಾವು ಇದು ಮಾಡ್ತಾ ಇಲ್ಲ, ನಮಗೆ ಮೇನ್ ಏನ್ ಬೇಕು? ಮೋದಿ ಬೇಕು. ನಾವು ಚೆನ್ನಾಗಿರ್ಬೇಕು ಅಂದ್ರೆ ಸರ್, ಯಾವುದೇ ಕೆಲಸ ಆದ್ರೂ ನಿಧಾನಕ್ಕಾಗುತ್ತೆ. ಒಂದ್ ಮನೆ ಕಟ್ಟಬೇಕಾದ್ರೆ ಎಷ್ಟು ತಿಂಗಳಾಗುತ್ತೆ ಸರ್?
ಟೈಮ್ ಹಿಡಿಯುತ್ತೆ.
ಟೈಮ್ ಹಿಡಿ ಅಲ್ವಾ?
ಅದಕ್ಕೆ ಬೇಕಾಗಿರೋಷ್ಟು ಟೈಮ್ ಹಿಡಿಯುತ್ತೆ.
ಹಂಗೆ ದೇಶ ಕಟ್ಟಕ್ಕೆ ಟೈಮ್ ಹಿಡಿಯುತ್ತೆ ಸರ್. ಒಂದೇ ದಿನಕ್ಕೆ ದೇಶ ಕಟ್ಟಕ್ಕಾಗಲ್ಲ. ಆಗ್ಬಿಡುತ್ತೆ ಅಂದ್ರೆ ಹೇಳಿಬೇಕಾದ್ರೆ
ಸದೃಢ ಸುಭಿಕ್ಷ ದೇಶ ಬೇಕು ಅಂದ್ರೆ ಸ್ವಲ್ಪ ಸಮಯ ಹಿಡಿಯುತ್ತೆ.
ಮಾಡ್ಲೇಬೇಕು, ಮಾಡ್ಲೇಬೇಕು. ಈಗ ಪ್ರತಿಯೊಂದು ಮೋದಿಯವ್ರು ಬಹಳ ಮಾಡಿದ್ದಾರೆ, ಅದನ್ನ ಹೇಳಕ್ಕಾಗಲ್ಲ. ಅವ್ರು ಅರ್ಥ ಮಾಡ್ಕೊಳ್ಳೋರು ಗೊತ್ತು. ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ, ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ, ಅದು ನಾನು ಅದು ಅವ್ರವ್ರ ಮೇಲೆ ಬಿಟ್ಟಿದ್ದು. ನಾನು ಪಾಸಿಟಿವ್ ಆಗಿ ಕೆಲವು ಮಾಡಿದ್ರೆ ಒಳ್ಳೇದು, ಭಾಳ ಇಷ್ಟ. ನಾನು ಹೇಳಿದೆ ಸೈನಿಕರ ಬಗ್ಗೆ ನನಗೆ ಭಾಳ ಇವತ್ತು ಖುಷಿ ಇದೆ. ನಾನು ಒಂದು ಪಾಯಿಂಟ್ ಹೇಳಿದೆ, ಭಾಳ ಖುಷಿ ಇದೆ. ನನ್ನ ಆಟದಲ್ಲಿ ಭಾಳ ಜನ ಸೈನಿಕರು ಬರ್ತಾರೆ, ಇವತ್ತು ಖುಷಿಯಾಗಿ ಹೇಳ್ತಾರೆ. ನನಗೆ ಅದು ಖುಷಿ ಆಯ್ತು. ಯಾಕಂದ್ರೆ ನಾನು ಬೆಲೆ ಕೊಡೋದು ರೈತರಿಗೆ, ಸೈನಿಕರಿಗೆ, ಅವರಿಬ್ಬರಿಗೆ ನಾನು ಬೆಲೆಗೆ ಬೆಲೆ ಕೊಡ್ತೀನಿ. ಬೇಕಾದ್ರೆ ಫ್ರೀ ಬಿಟ್ಟರು ಬೇಜಾರಾಗಲ್ಲ, ಯಾಕಂದ್ರೆ ಅವ್ರಿಬ್ಬರಿಂದಲೇ ದೇಶ ಇರೋದು. ಅಂಥವ್ರಿಗೆ ಮಾಡಲಿ, ಅಂಥವ್ರಿಗೆ ಮಾಡಬೇಕು. ಆದ್ರಿಂದ ಈ ಬಾರಿ ಮೋದಿ, ಅದರಲ್ಲೂ 400 ಮೇಲೆ ಬರಬೇಕು ಅಂತ ನನ್ನ ಆಸೆ. ಯಾಕಂದ್ರೆ 400 ಮೇಲೆ ಬಂದ್ರೆ ನಮ್ಮ ದೇಶ ಇನ್ನೂ ಮುಂದೆ ಚೆನ್ನಾಗಾಗುತ್ತೆ ಅಂತ ನನ್ನ ಆಸೆ ಇದೆ sir.
Okay sir, thank you sir, ಖುಷಿ ಆಯ್ತು.
Thank you sir.
ಇವಾಗ MP election ನಡೀತಿದೆ, ಸೆಂಟ್ರಲ್ ಅಲ್ಲಿ ನಿಮ್ಗೆ ಯಾರು ಬರಬೇಕು ಅಂತ ಅನ್ಸುತ್ತೆ ಸರ್?
ಸೆಂಟ್ರಲ್ಲಿ ಸರ್ ಮೋದಿ ಗೌರ್ಮೆಂಟೇ ಬರಬೇಕು.
ಕಾರಣ
ಕಾರಣ ಅಂದ್ರೆ ದೇಶ ಬಗ್ಗೆ ಅವರೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಫಸ್ಟ್ ರಾಷ್ಟ್ರ, ಫಸ್ಟ್ ನೇಷನ್ ನಮ್ದೆಲ್ಲ ಇದ್ದಾರೆ.
ಏನೇನು ಅಭಿವೃದ್ಧಿ ನೋಡಬೇಕು ಸರ್ ನೆಕ್ಸ್ಟು?
ನೆಕ್ಸ್ಟ್
ನೆಕ್ಸ್ಟ್ ಏನೇನು ಡೆವಲಪ್ಮೆಂಟ್ ನೋಡ್ಬೇಕು ನೀವು?
ಡೆವಲಪ್ಮೆಂಟ್ ನಡೀತದೆ ಎಲ್ಲ ಕಡೆ, ರೋಡ್ ಗೋಡ್ ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ.
ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತೆ?
ಕಾಂಗ್ರೆಸ್ ಅಂದರೆ ಎಲ್ಲ ಭ್ರಷ್ಟಾಚಾರ ಜಾಸ್ತಿ ಇಲ್ಲ, ಅವ್ರ ಥರ ಯಾರು ನೇತಾ ಯಾರಿಲ್ಲ, PM candidate ಯಾರಿಲ್ಲ. ಅದಕ್ಕೆ ಮೋದಿಗೆ ಬೆಸ್ಟ್.
ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ಯಾರು ಬರಬೇಕು ಅನ್ಸುತ್ತೆ ಸರ್?
ಮೈಸೂರಲ್ಲಿ ಮಹಾರಾಜರು BJP ಯಾರಿದ್ರೆ BJP, Modi ಮಾತ್ರ ನೋಡ್ಬೇಕಷ್ಟೇ.
ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಏನೇನು ಅಭಿವೃದ್ಧಿ ಕಾಣ್ತೀರಾ? ಅವರು ಮಹಾರಾಜರು ಬಂದರೆ ನಿಮ್ಮ ಕಡೆಯಿಂದ ಏನೇನು ಬೇಕು ಅಂತ, ಏನು ಮಾಡಿದ್ರೆ ಸರಿ ಹೋಗುತ್ತೆ?
ನಮ್ಮದು ತನ್ನ ನಾವು ಇಲ್ಲಿ ಬಿಸ್ನೆಸ್ ಮಾಡೋದು ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ. ಅದೇ ನಮ್ಮದು, ಬೇರೆ ಏನಿಲ್ಲ.
ನಿಮ್ಮ